ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ. ಇದು ನಾಳೆ ನಾವು ವರ್ಷ ಒಂದು ವರ್ಷದಿಂದ ಮಾಡ್ತಾ ಬಂದಿದ್ವಿ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಎಲ್ಲ ನಮ್ಮಲ್ಲಿ ಬಡಾವಣೆಗಳು, ರೆವಿನ್ಯೂ ಬಡಾವಣೆ ಜಾಸ್ತಿ ಆಗಿ ಅವರಿಗೆ ಕಸ ಹಾಕೊಳ್ಳೋಕೆ ಜಾಗ ಇಲ್ಲದೆ ತಾಮನ್ ತಾವು ರಸ್ತೆ ಬದಿಯಲ್ಲಿ ಹಾಕಿದ್ದಾರೆ. ಈ ರಸ್ತೆ ಬದಿಯಲ್ಲಿ ಹಾಕಿರೋ ಉದ್ದೇಶದಿಂದ ಈ ಟೂ ವೀಲರು ಫೋರ್ ವೀಲರ್ ಹೋದಾಗ ಹಸುಗಳು, ನಾಯಿಗಳು ಅದು ತಿಂಡಿ ತಿನ್ನಕ್ಕೆ ಬಂದವು, ತಿಂದು ರಸ್ತೆಗೆ ಅಡ್ಡ ಬರ್ತವೆ. ಎಷ್ಟೋ ಆಕ್ಸಿಡೆಂಟ್ಗಳು ಆಗ್ತಾಯಿತ್ತು. ಈಗ ನಾವು ಅಲ್ಲಿ ಒಂದು ಒಂದೂವರೆ ವರ್ಷದಿಂದ ನಮ್ಮ ಏರಿಯಾದಾಗೆ ಬೈಕ್ಗಳಲ್ಲಿ ಕಾರುಗಳು ಆಕ್ಸಿಡೆಂಟ್ ಆಗಿ ಸ್ವಲ್ಪ ತಪ್ಪಿಸಿದ್ದೀವಿ. ಏಕೆಂದರೆ ಈ ನಾಯಿಗಳು ಬಂದು ಪಾಪ ಮೂಕ ಪ್ರಾಣಿ ತಿನ್ನವು, ಬಂದು ರೋಡಾಗ ಮಲಿಕೊಳ್ಳೋದು, ಸಡನ್ನಾಗಿ ಕಿತ್ತಾಡ್ಬಿಡವು, ಅಡ್ಡ ಬಂದ್ಬಿಡವು, ಜನಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಈ ನಿಟ್ಟಿನಲ್ಲಿ ನಾವು ಈ ಮಳೆಗಾಲ ಇರೋದ್ರಿಂದ ಡೆಂಗ್ಯೂ, ಮಲೇರಿಯಾ ಕಾಯಿಲೆಗಳು, ಈ ತ್ಯಾವ ಇರೋದ್ರಿಂದ ಸೊಳ್ಳೆ ಕಾಟ ಜಾಸ್ತಿ ಇರೋದ್ರಿಂದ ನಾವು ಆದ ಆದಷ್ಟು ಪ್ರತಿ ತಿಂಗಳ ಒಂದು ಶನಿವಾರ ಇದಕ್ಕೋಸ್ಕರ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಮೆಂಬರ್ಗಳು, ಜನಪ್ರತಿನಿಧಿಗಳೆಲ್ಲ ಇಟ್ಕೊಂಡಿದ್ವಿ. ಅದಲ್ಲದೆ ಬೇರೆ ಸಮಯದಲ್ಲೂ ಹೆಚ್ಚಿಗೆ ಆದಾಗ ನಾವು ಪಂಚಾಯತಿ ವತಿಯಿಂದ ಎಲ್ಲ ಮೆಂಬರ್ಗಳು ಸೇರಿ ಕ್ಲೀನ್ ಮಾಡಿಸ್ತಾ ಇದ್ವಿ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವುದೇ ರೀತಿ ಕಾಯಿಲೆ ಹರಡದಂಗೆ ಮತ್ತು ಸ್ವಚ್ಛ ಕಾಣಂಗೆ ನಮ್ಮ ಮೋದಿಯವರೇ ಅವ್ರ ಕಾನ್ಸೆಪ್ಟು ಸ್ವಚ್ಛ ಭಾರತ ಅಂತ. ನಾವು ಹಳ್ಳಿಯಿಂದ ಮಾಡುತ್ತಾ ಡೆಲ್ಲಿಗೆ ಸ್ವಚ್ಛ ಆಗೋದು. ನಾವು ಹಳ್ಳಿ ನಮ್ಮ ನಮ್ಮ ಲಿಮಿಟ್ಸ್ ಕ್ಲೀನ್ ಮಾಡ್ಕೊಂಡ್ರೆ ದೇಶಕ್ಕೂ ಒಂದು ಮುನ್ನ ನಮ್ಮ ದೇಶಕ್ಕೊಂದು ಹೆಸರು ಬರಲಿ, ಭಾರತ ದೇಶ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ, ಒಬ್ಬ ಎಲ್ಲ ಜನಗಳು ಪ್ರಜೆಗಳಿಗೂ ಒಂದು ಅವೇರ್ನೆಸ್ ಮೂಡಲಿ ಅಂದ್ಬಿಟ್ಟು ಇದು ಮಾಡಬೇಕು. ಯಾಕಂದ್ರೆ ಪಾಪ ನಾವು ಜನಕ್ಕೆ ಹೇಳ್ತಾ ಇದ್ವಿ, ಅವ್ರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಇಲ್ಲ. ಅದಕ್ಕೆ ನಾವೀಗ ನಮ್ಮ ಪಂಚಾಯತಿ ವತಿಯಿಂದ ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ದೀವಿ.
ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿಲಿ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಿ ಕಸ ಬಿದ್ದಿದೆ ಆ ಕಸನ ತೆಗೆಯೋದ್ರ ಮುಖಾಂತರ ಮತ್ತು ಎಲ್ಲಿ ನೀರು ನಿಂತ್ಕೊಳ್ಳುತ್ತೆ ಅದನ್ನು ಕ್ಲೀನ್ ಮಾಡೋ ಮುಖಾಂತರ ಅವು ಜನಗಳು ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಹೋಗಿ ನಮ್ಮ ವಾಟರ್ ಮ್ಯಾನ್ ಆಗ್ಬೋದು, ಸಿಬ್ಬಂದಿಗಳಾಗ್ಬೋದು, ಮತ್ತು ನಮ್ಮ ಮೆಂಬರ್ಗಳಾಗ್ಬೋದು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರತಿಯೊಬ್ಬರು ನಮ್ಮ ಪಂಚಾಯತಿ ಸಿಬ್ಬ ಅಧ್ಯ ಪಿ ಡಿ ಒ ಸೆಕ್ರೆಟ್ರಿ ಎಲ್ಲರೂ ಸೇರಿ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸಿ ಸೊಳ್ಳೆ ಎಲ್ಲಿ ನಿಂತ್ಕೊಳ್ತದೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋದೆಲ್ಲ ನಾವು ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇದ್ದೀವಿ. ಈ ಕಸದ್ದು ನಮ್ಮದು ಕಸ ವಿಲೇವಾರಿ ಘಟಕ ಓಪನ್ ಆಗಿದೆ. ಈಗ ನಾವು ಏನು ಕಸ ಎಲ್ಲ ಕಲೆಕ್ಟ್ ಮಾಡಬೇಕು ಅದನ್ನು ಶ್ರೀಶಕ್ತಿ ಸಂಘಕ್ಕೆ ಒಪ್ಪಿಸ್ಬೇಕು ಅಂತ ಹೇಳಿ ತೀರ್ಮಾನ ಆಗಿತ್ತು. ಹಂಗಾಗಿ ಶ್ರೀಶಕ್ತಿ ಸಂಘದವರು ಒಪ್ಕೊಂಡಿದ್ದಾರೆ. ಹತ್ತನೇ ತಾರೀಕಿಂದ ನಾವು ಕಸ ಕಲೆಕ್ಟ್ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹಾಗಾಗಿ ಜನಗಳು ಅರ್ಥ ಮಾಡ್ಕೋಬೇಕು. ಏಕೆಂದರೆ ಈಗಿನ ಕಾಯಿಲೆಗಳಲ್ಲಿ ಅದನ್ನ ಕಾಯಿಲೆ ತಂದ್ಕೊತಾ ಇರೋದೇ ನಾವು. ಈ ಥರ ಕಸಗಳನ್ನೆಲ್ಲ ತಂದು ಎಲ್ಲಂದ್ರಲ್ಲಿ ಎಸ್ದ್ಬಿಟ್ರೆ ಅವ್ರಿಗೆ ಅಲ್ವಾ ಪ್ರಾಬ್ಲಮ್ಮು. ಹಂಗಾಗಿ ಅವರು ಕಸನ ಎಲ್ಲಾರು ಒಂದು ಕಡೆ ನೀಟಾಗಿ ಹಾಕಿ ಕೂಡಿಟ್ಬಿಟ್ಟು ಬೆಂಕಿ ಇಡೋದೋ ಏನಾದರೂ ಒಂದು ಮಾಡಬೇಕು. ಹೋಗ್ತಾ ಬರ್ತಾ ಈ ಥರ ರೋಡಲ್ಲೆಲ್ಲ ಎಸ್ದ್ಬಿಟ್ಟು ಹೋದರೆ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ ಅಲ್ವಾ? ಅವರಿಗೆ ಅಲ್ಲ, ಎಲ್ಲರಿಗೂ ಸಮಸ್ಯೆನೇ ಅದು. ಹೌದು, ಅದು ಕಸ ವಿಲೇವಾರಿ ಘಟಕನ ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಓಪನ್ ಆಗುತ್ತೆ, ಗಾಡಿಗಳು ಹೋಗುತ್ತೆ. ಹಂಗಾಗಿ ಕಸನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಹಾಕೋ ವ್ಯವಸ್ಥೆ ಆಗಿದೆ ಆಲ್ರೆಡಿ.
ಹೌದು, ಆಯ್ಕೆ ಮಾಡಿದಂಥ ಎಲ್ಲ ಪಂಚ ಸದಸ್ಯರಿಗೂ ನಾವು ಧನ್ಯವಾದ ಹೇಳ್ತೀನಿ ಅವಿರೋಧವಾಗಿ.
ಆರೋಗ್ಯದ ದೃಷ್ಟಿಯಿಂದ ಹೇಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಇದೆಲ್ಲ ಕಾಣಿಸ್ಕೊಳಕ್ಕೆ ಮುನ್ ಮುಂಚೆನೇ ನಾವು ಸ್ವಚ್ಛತೆ ಪ್ರತಿಯೊಂದೂರಲ್ಲೂ ಸರ್ಕಾರದಿಂದ ಮೊದಲನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಏನು ಸ್ವಚ್ಛತಾ ಕಾರ್ಯಕ್ರಮ ಐತೆ, ಅದ್ರದ್ದು ಕೂಡ ಎರಡು ಕಾರ್ಯಕ್ರಮ ಒಂದೇ ದಿವಸ ಮಾಡ್ತಾಯಿದ್ದೀವಿ ಅಷ್ಟೇ, ಪ್ರಾರಂಭ ಮಾಡಿದ್ದೀವಿ. ಈಗ ಜಾಸ್ತಿ ಐತೆ ಜನಗಳು.
ನಮ್ಮ ಗ್ರಾಮಕ್ಕೆ ಎಲ್ಲಿ ಯಾವುದೇ.
ಹಾಂ, ನಮ್ಮ ಜನಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು, ಎಲ್ಲೂ ರಸ್ತೆ ಬದಿ ಜಾಗ ಸಿಗ್ತೈತೆ ಅಂತ ತಂದು ತಂದು ಎಸಿತಾರೆ. ಅದರಿಂದ ಫಸ್ಟ್ ನಾವೇ ಎಲ್ಲ ಸ್ವಚ್ಛತೆ ಮಾಡಿ ಅವ್ರಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು. ಅವ್ರು ಯಾವ ರೀತಿ ಎಲ್ಲಿ ಖಾಲಿ ಜಾಗ ಸಿಗ್ತೈತೆ ಎಲ್ಲ ತಂದು ತಂದು ಹಾಕೋದ್ರಿಂದ ಅವರು ಅರ್ಥ ಮಾಡ್ಕೋಬೇಕು. ಅದರಿಂದ ಫಸ್ಟ್ ಮೊದಲನೇ ಪ್ರಯತ್ನವಾಗಿ ಈ ಶನಿವಾರ ಒಂದು ಪ್ರಾರಂಭ ಮಾಡಿದ್ವಿ.